ಏನ್ ಕುಮಾರಸ್ವಾಮಿ, ನೀನು ಅಲ್ಲಿ ನೋಡ್ಕೊಂಡಿರ್ಬೇಡಪ್ಪ, ಮೊದಲಿಂದ ಹೇಳ್ತಾ ಇದ್ದಿಲ್ವ ಇದು? ಮೊದಲಿಂದನೂ ಹೇಳ್ತಾ ಇದ್ದೀನಿ. ಇದನ್ನ ಒಂದು ಎಲ್ಲ ತಾಲೂಕು ವೈಸು ಮಾಹಿತಿ ತಗೊಂಡು ಆವರೇಜ್ ಸ್ಟಾಕು ಇಷ್ಟು ಅಂತ ನೀವು ಇಟ್ಕೊಂಡ್ರೆ ಅವತ್ತು ರೈತರು, ಮೇಡಮ್, ಯಾವುದಕ್ಕಾದ್ರೂ ನಾವು ಸ್ವಲ್ಪ ಹಿಂದೆ ಮುಂದೆ ಹೋಗ್ಬೋದು. ರೈತರ ವಿಚಾರದಲ್ಲಿ, ಆಮೇಲೆ ಅಂಗನವಾಡಿ ವಿಚಾರದಲ್ಲಿ ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಮ್ಮ ತಲೆ ಮೇಲೆ ನಾವೇ ಬಂಡೆ ಹಾಕೊಂಡಂಗೆನೆ ಇದು. ಫೋಟೋ ಸಮೇತ ತ್ರೀ ಹಂಡ್ರೆಡ್ ತರ್ಟಿ ಬ್ಯಾಗ್ಸ್ ಬಂದಿರೋದು ನನ್ನ ಹತ್ರ ಮೆಸೇಜೇ ಇದೆ. ಯಾಕಂದ್ರೆ ಇಲ್ಲ, ನನಗೇನಂದ್ರೆ ತಾವು ಹೇಳಿದ್ರಿ ಸ್ಟಾಕು ನಮ್ಮ ಹತ್ರ ಆವತ್ತಿಂದ ಇದೆ ಅಂತ ಹೇಳಿದ್ರಿ. ಇವಾಗ ನನ್ನ T A P S M S ಅಲ್ಲಿ ನನ್ನ ಹತ್ರ ಒಂದು ತಿಂಗಳಿಂದ ಸ್ಟಾಕ್ ಇಲ್ಲ. ನಾನು ತುಂಬಾ ಕೇಳ್ಕೊಂಡಿದ್ದೀನಿ. ನೂರು ಟನ್ ಯೂರಿಯಾ ಬೇಕು ಅಂತ ಕೇಳಿದ್ದೆ. ಇವಾಗೇನು ಬೇಕಾಗಿಲ್ಲ ನೂರು ಟನ್ನು. ನೂರು ಟನ್ ಯೂರಿಯಾ ಬೇಕು ಅಂತ ಕೇಳಿದ್ದೆ. ನಮ್ಮ ಹತ್ರ ಸ್ಟಾಕ್ ಇರಲಿಲ್ಲ. ರೈತರು ಬಂದರು, ವಾಪಸ್ ಹೋದ್ರು. ನಮ್ಮ ಹತ್ರ ಯಾವಾಗ ವಾಪಸ್ T A P S M S ಅಲ್ಲಿ ಖಾಲಿ ಆಗುತ್ತೆ ಸರ್? ಇನ್ನೊಂದು ಸರ್, ಡಿ ಸಿ ಸಾಹೇಬರು, ನಮ್ಮ ಎಂ ಪಿ ಅವರು ಇಬ್ರು ತಿಳ್ಕೊಬೇಕು ಇದನ್ನ. ಯಾವತ್ತು T A P S M S ಅಲ್ಲಿ ಗೊಬ್ಬರ ಖಾಲಿ ಆಗುತ್ತೋ, ಪ್ರೈವೇಟಲ್ಲಿ ಐನೂರು ರೂಪಾಯಿ ಪ್ಲಸ್ ಅದಕ್ಕೆ ಮರ್ಜ್ ಮಾಡೋದು ಇನ್ನೊಂದು. ಅಂದ್ರೆ ಇದು ಎರಡು, ನೀವು ಡಿ ಎ ಪಿ ಎರಡು ಮೂಟೆ ತಗೊಂಡ್ರೆ ಯೂರಿಯಾ ಒಂದು ಮೂಟೆ ಕೊಡ್ತೀವಿ ಅಂತ ಮರ್ಜ್ ಮಾಡ್ಬಿಡ್ತಾರೆ. ಅವಾಗ ರೈತರಿಗೆ ವಿಧಿ ಇಲ್ಲ ಪಾಪ. ಆ ರೈತನ ಏನ್ ಮಾಡ್ಬೇಕು? ಡಿ ಎ ಪಿ ತಗೋಬೇಕು, ಸುಮ್ಮನೆ ಇಟ್ಕೋಬೇಕು, ಯೂರಿಯಾ ಒಂದು ಮೂಟೆ
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ತಗೋಬೇಕು, ಅದಕ್ಕೆ ಹಾಕೋಬೇಕು, ಆ ಥರ ಆಗುತ್ತೆ. ಆಮೇಲೆ ನಮ್ಮ ಮುಳಬಾಗಲ್ T A P S M S ಅಲ್ಲಿ ನಾವು ರೈತರಿಗೆ ಲಿಮಿಟ್ ಆಗಿ ನಾವು ಏನಂದ್ರೆ ಒಬ್ರು ಹೇಳ್ತಾರೆ ಒಂದು ಎರಡು ಮೂಟೆ ಕೊಡ್ತೀವಿ, ಒಂದು ಮೂಟೆ ಕೊಡ್ತೀವಿಲ್ಲ. ಅವ್ರಿಗೆ ಎಷ್ಟು ನೆಸಿಟಿ ಇದೆಯೋ ಅಷ್ಟನ್ನ ನಾವು ಕೊಡ್ತಾ ಇದೀವಿ. ಯಾರಿಗೂ ಇನ್ನೊಂದು ತಗೊಳ್ಳಿ ನೀವು, ಇದಕ್ಕೆ ಇದಕ್ಕೆ ಜೊತೆಯಲ್ಲಿ ತಗೊಳ್ಳಿ ಅಂತ ನಾವು ಯಾವುದು ಹೇಳೋದು ಇಲ್ಲ. ಆ ಥರ ಮಾಡ್ತಾ ಇದೀವಿ. ನೀವು ಸ್ಟಾಕ್ ಇದೆ ಅಂದಿದ್ದಕ್ಕೆ ನಾನು ಕೇಳಿದ್ದು. ನನಗೆ ಸ್ಟಾಕ್ ಬಂದಿರೋದು ನಿನ್ನೆನೆ. ಎವ್ರಿ ಡೇ ನಾವು ಅಡ್ವಾನ್ಸ್ ಪೇಮೆಂಟ್ ಹಾಕ್ತೀವಿ ಫೆಡರೇಷನ್ಗೆ. ಅವರಿಗೆಲ್ಲ ಅಡ್ವಾನ್ಸ್ ಪೇಮೆಂಟ್ ಕೊಟ್ಟು ಕೇಳ್ತೀವಿ. ಯಾಕಂದ್ರೆ ನಮ್ಮ ಹತ್ರ ದುಡ್ಡು ಬೇಕಾದಷ್ಟಿದೆ, ಅಡ್ವಾನ್ಸ್ ಪೇಮೆಂಟ್ ಹಾಕ್ತೀವಿ. ಅಂದರೆ ಗೊಬ್ಬರ ಇದು ಮೊದಲು ನಾನು ಹೇಳ್ತಾ ಇದ್ದೆ. ಏನು ಹೇಳ್ತಾ ಇದ್ದೆ ಅಂದರೆ, ಟೋಟಲ್ ಆಗಿ ರೆವಿನ್ಯೂ ಇನ್ಸ್ಪೆಕ್ಟರ್ಸು, ಸೆಕ್ರೆಟರಿ ಅಂತ ತಹಸೀಲ್ದಾರಿಂದ ನೀವು ಮಾಹಿತಿ ತಗೋಬೇಕು. ಯಾವ್ಯಾವ ಏರಿಯಾದಲ್ಲಿ ಎಷ್ಟು ಕಲ್ಟಿವೇಶನ್ ಆಗಿದೆ, ಏನೇನಕ್ಕೋಸ್ಕರ ಕಲ್ಟಿವೇಶನ್ ಮಾಡ್ಕೊಂಡಿದ್ದಾರೆ, ರಾಗಿ ಹಾಕಿದ್ದಾರೆ, ಭತ್ತ ಹಾಕಿದ್ದಾರೆ, ಯಾವ್ದು ಹಾಕಿದ್ದಾರೆ, ಯಾವ್ಯಾವುದಕ್ಕೆ ಎಷ್ಟೆಷ್ಟು ಗೊಬ್ಬರ ಬೇಕಾಗುತ್ತೆ, ಎಷ್ಟೆಷ್ಟಿಗೆ ಗೊಬ್ಬರ ಬೇಕಾಗುತ್ತೆ ನಮಗೆ, ಅದನ್ನು ನೀವು ಮಾಹಿತಿ ತರಿಸ್ಕೊಂಡು ಅಷ್ಟು ಗೊಬ್ಬರವನ್ನು ನೀವು ಸ್ಟಾಕ್ ಆಗಿ ನೀವು ನೀವು ಇಂಡೆಂಟ್ ಹಾಕ್ಕೊಂಡು ತರಿಸಿ ಇಟ್ಕೋಬೇಕು. ಎಲ್ಲ T A P S M ಎಸ್ಗೂ ನಿಮ್ಮ ಡೈರೆಕ್ಷನ್ನೇ ಹೋಗಬೇಕು. ನೀವು ಹೇಳ್ಬೇಕು, ನಿಮ್ಮಲ್ಲಿ ಡಿ ಎ ಪಿ ಇಷ್ಟಿರಬೇಕು ಮಿನಿಮಮ್, ಯೂರಿಯಾ ಮಿನಿಮಮ್ ನೀವು ಇಟ್ಕೊಳ್ಳ ಇಟ್ಕೊಳ್ಳೇಬೇಕು ಅಂತ. ನೀವು ಪ್ರೈವೇಟ್ ಅಂಗಡಿಗಳನ್ನ T A P S M S ನಮ್ಮ ಸರ್ಕಾರಿ ಸಂಸ್ಥೆಗಳಿಗೆ ನೀವು ಇಷ್ಟಿಷ್ಟನ್ನ ಸ್ಟಾಕ್ ಇಟ್ಕೋಬೇಕು ನೀವು ಅಂತ ನಿಮ್ಮ ಡೈರೆಕ್ಷನ್ ಹೋದ್ರೆ ಆಟೋಮೆಟಿಕ್ ಎಲ್ಲರೂ ಸ್ಟಾಕ್ ಇಟ್ಕೊಳ್ತಾರೆ, ಸಮಸ್ಯೆ ಇರೋದಿಲ್ಲ. ಮೊನ್ನೆ ಕೇಳ್ಬೋದು, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ನೇ ಕೇಳ್ಬೋದು. ನಾವು ನಮ್ಮ Mulbagal T A P S M S ಅಲ್ಲಿ ಗೊಬ್ಬರ ಕೊಡೋದಕ್ಕೆ ಪೊಲೀಸರನ್ನ ಕಾವಲಿಟ್ಕೊಂಡು
ಒಳ್ಳೇದಲ್ವ sir? They will be alert, sir.
No, whatever they say, this person
ರೈತರಿಗೆ ನಾವು ಗೊಬ್ಬರ ಕೊಟ್ಟಿದ್ದೀವಿ. ಅಂದ್ರೆ ಪೊಲೀಸರನ್ನ ಕಾವಲಿಟ್ಕೊಂಡು ಗೊಬ್ಬರ ಕೊಡುವಂತ ಪರಿಸ್ಥಿತಿ ಬೇಕಾಗಿತ್ತ ನಮಗೆ?
compared to other M L A, whatever I say.
ಅದು ಬೇಡ ಅಂದರೆ ನಾನು ಹೇಳಿದ ಕೆಲಸ ಮಾಡಿ ಸರೋಗುತ್ತೆ. ಇದು ಮೊದಲಿಂದಾನೂ ಹೇಳ್ತಾ ಇದ್ದೀನಿ ನಾನು. ಏನು ಕುಮಾರಸ್ವಾಮಿ, ನೀನು ಅಲ್ಲಿ ನೋಡ್ಕೊಂಡಿರ್ಬೇಡಪ್ಪ, ಮೊದಲಿಂದ ಹೇಳ್ತಾ ಇದ್ದಿಲ್ವ ಇದು? ಮೊದಲಿಂದನೂ ಹೇಳ್ತಾ ಇದ್ದೀನಿ. ಇದನ್ನ ಒಂದು ಎಲ್ಲ ತಾಲೂಕು ವೈಸು ಮಾಹಿತಿ ತಗೊಂಡು ಆವರೇಜ್ ಸ್ಟಾಕು ಇಷ್ಟು ಅಂತ ನೀವು ಇಟ್ಕೊಂಡ್ರೆ ಅವತ್ತು ರೈತರು, ಮೇಡಮ್, ಯಾವುದಕ್ಕಾದ್ರೂ ನಾವು ಸ್ವಲ್ಪ ಹಿಂದೆ ಮುಂದೆ ಹೋಗ್ಬೋದು. ರೈತರ ವಿಚಾರದಲ್ಲಿ, ಆಮೇಲೆ ಅಂಗನವಾಡಿ ವಿಚಾರದಲ್ಲಿ ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನಮ್ಮ ತಲೆ ಮೇಲೆ ನಾವೇ ಬಂಡೆ ಹಾಕ್ಕೊಂಡಂಗೆನೆ ಇದು, ಆ ಥರ ಆಗುತ್ತೆ. ಅದರಿಂದ ಇದನ್ನು ತುಂಬ ಸೆನ್ಸಿಟಿವ್ ವಿಚಾರ, ನೀವು ಅಷ್ಟು ಈಸಿಯಾಗಿ ತಗೋಬೇಡಿ. ಸೆನ್ಸಿಟಿವ್ ವಿಚಾರ ಇದೆ. ಇದನ್ನೆಲ್ಲ ಕರೆಕ್ಟಾಗಿ ನಿಮ್ಮ ಡೈರೆಕ್ಷನಿಂದ ಸರ್ವೆ ಮಾಡಿಸಿ ಆಯಾ ಟಿ ಎ ಪಿ ಎಸ್ ಎಮ್ ಇಷ್ಟಷ್ಟು ಈ ಗೊಬ್ಬರ ಇಷ್ಟು ಸ್ಟಾಕ್ ಇರಲೇಬೇಕು ಅಂತ ನೀವು ನೀವು ಆದೇಶ ಮಾಡಿ ಅಷ್ಟು ಸ್ಟಾಕನ್ನು ಇಟ್ಕೊಳ್ಳೋಕೆ ತಯಾರಾಗಿರ್ತಾರೆ ಅವರೆಲ್ಲ. ಅವ್ರಿಗೆ ಗೊತ್ತಿಲ್ಲ, ನೀವು T A P S M S ಗೊತ್ತಿಲ್ಲದೆ ಇದ್ರೆ ಹೆಂಗೆ ಇಟ್ಕೊಳ್ತಾರೆ ಸ್ಟಾಕು? ಅವ್ರು ನಮ್ಮ ಹತ್ರ ಸ್ಟಾಕ್ ಇಟ್ಕೊಳ್ಳೋ ದುಡ್ಡು ವೇಸ್ಟು ಅಂತಾರೆ. ಅದಕ್ಕೆ ಸ್ಟಾಕ್ ಇಟ್ಕೋಬೇಕಂದ್ರೆ ನೀವು ಮಾಹಿತಿ ಕೊಡಬೇಕು, ಇಷ್ಟು ಕಲ್ಟಿವೇಶನ್ ಆಗಿದೆ, ಇಷ್ಟು ಸ್ಟಾಕ್ ಇಟ್ಕೊಪ್ಪ, ಇಂಥ ಇಂಥದ್ದು ಅಂತ ಹೇಳ್ಬೇಕು
ಮಾಡಿಕೊಂಡು ಪ್ರತಿ ತಾಲೂಕಿಗೂ ಹೋಗಬೇಕು. ತಾಲೂಕಿನಲ್ಲಿ ಹೋಗಿ ನಿಮ್ಮ ನಿಮ್ಮ ಇಲಾಖೆಯ ಕಾರ್ಯಕ್ರಮಗಳು ಅನುಷ್ಠಾನ ಆಗ್ತಾ ಇದೆಯಾ ಇಲ್ವಾ ಅನ್ನೋದನ್ನ ಗಮನಿಸಬೇಕು. ಮತ್ತು ನೀವು ವಿಸಿಟ್ ಮಾಡಿದ್ಕೆ ಕೂಡ ಅಟ್ಲೀಸ್ಟ್ ಈ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸ್ತಕ್ಕಂಥದ್ದು ಮತ್ತು ಮಧ್ಯ ಇದು ಮಾಧ್ಯಮದಲ್ಲಿ ಬರಬೇಕು, ಅದು ಮೀಡಿಯಾದಲ್ಲಿ ಗೊತ್ತಾಗಬೇಕು. Yes, education department is doing work, ಅಗ್ರಿಕಲ್ಚರ್ನವ್ರು ಇದ್ದಾರೆ, ನಮ್ಮನ್ನು ಕಾಡ್ತಾರೆ, ನಮ್ಮನ್ನು ಕಾಪಾಡ್ತಾರೆ ಅನ್ನುವ confidence you have to build. So ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು you this keep this in mind.
Sir. ಆಮೇಲೆ ಇದು ಸರ್, ಇವಾಗ ತಾವು ಹೇಳಿದ್ರೆ ಸರ್ ಬಯೋ ಈ ಮೇಲೆ ಇರೋದ್ರಿಂದ ರೈತರಿಗೆ ನಾವು ಅದನ್ನ ಎಷ್ಟು ಹೇಳಿದ್ರು ಅವ್ರು ಕೇಳೋದಿಲ್ಲ.
Manure.
ಏ ಬಯೋ ಇದು ತೊಗೊಂಡೋಗಪ್ಪ, ನೀನು ಒಂದು ಮೂಟೆ ತೊಗೊಂಡು ಹೋಗೋ ಬದಲು ಇಷ್ಟು ಮಾತ್ರ ಒಂದು ಬಾಟಲ್ ತೊಗೊಂಡೋಗ ಚೆನ್ನಾಗಿದೆ ಅಣ್ಣ, ಅದು ಬೇಡ ಬಿಡೋಣ, ನೀನು ಮೂಟೆನ ಕೊಟ್ಬಿಟ್ಟು ತೊಗೊಂಡು ಹೋಗ್ತೀನಿ ನಾನು ಅಂತ.
Yes
ಅಂದ್ರೆ ಅವರನ್ನ ನಾವು ಕನ್ವಿನ್ಸ್ ಮಾಡಬೇಕು.
yes Awareness.
ಒಂದು ಬಯೋ Chemical ಇಂದ, ಈ ಬಯೋ ಯೂರಿಯಾ ಇಂದ ಏನಾಗ್ತದೆ, ಮಣ್ಣು ಕೆಟ್ಟೋಗೋದಿಲ್ಲ, ಮಣ್ಣು ಕೆಟ್ಟೋಗೋದಿಲ್ಲ, ಮಣ್ಣು ಶಕ್ತಿವಂತಾಗಿರುತ್ತದೆ.
Yes yes yes
ಯೂರಿಯಾ ಮಣ್ಣು ಮೇಲೆ ಹಾಕೋದ್ರಿಂದ ಮಣ್ಣಿಗೆ ಎಫೆಕ್ಟ್ ಆಗ್ತಾ ಇದೆ ಇವಾಗ. ಅದರಿಂದ ಅದನ್ನ ಅವೇರ್ನೆಸ್ ಮಾಡಬೇಕು. ಇವಾಗ ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕಂದ್ರೆ ಅದನ್ನ ನಾವು ಮಾಡೋಕ್ಕಾಗುತ್ತೆ? T A P S M S ಅವರು T A P S M S ಅಲ್ಲಿ ಅಂದ್ರೆ ಒಂದು urea ಮೂಟೆಗೆ ಎಷ್ಟು ಲಾಭ ಬರುತ್ತೆ?
People want people want it.
T A P S M S ಅಲ್ಲಿ ನಲವತ್ತೈದು ಪೈಸಾ ಬರುತ್ತೆ
Within within days they
instant
madam ಒಂದು
want.
instant
ಮೂಟೆಗೆ. ಫಾರ್ಟಿ ಫೈವ್ ಪೈಸಾ ಯಾರಿಗಾದ್ರೂ ಗೊತ್ತಾ ಇದು? ಫಾರ್ಟಿ ಫೈವ್ ಪೈಸಾನೇ ಒಂದು ಒಂದು ಯೂರಿಯಾ ಮೂಟೆ T A P S M S ಅಲ್ಲಿ ಮಾಡಿದ್ರೆ ನಲವತ್ತೈದು ಪೈಸಾ ಬರುತ್ತೆ. ಒಂದೊಂದ್ಸಲ ಏನಾಗುತ್ತೆ, ನಮ್ಮ ಲೋಡಿಂಗು ಅನ್ಲೋಡಿಂಗ್ ನಮ್ಗೇನಾದ್ರೂ ಜವಾಬ್ದಾರಿ, ನಾವೇ ಲೋಡಿಂಗ್ ಇವಾಗ ಕೋಲಾರಿಂದ ನಾವೇನಾದ್ರೂ ಮುಳಬಾಗಿಲು ಟಿ ಎ ಪಿ ಎಸ್ ತಗೊಂಡ್ರೆ ಸರ್ ನಾಲ್ಕು ರೂಪಾಯಿ ಲಾಸ್ ಆಗ್ತೀವಿ.
ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ.
ಟ್ರಾನ್ಸ್ಪೋರ್ಟೇಷನ್ ಬಂದ್ಬಿಡುತ್ತೆ ನಮಗೆ ನಾಲ್ಕು ರೂಪಾಯಿ. ಡೈರೆಕ್ಟ್ ನಮಗೆ ವ್ಯಾಗನಿಂದ ಬಂದ್ಬಿಟ್ರೆ ನಮ್ಗೆ ನಲ್ವತ್ತೈದು ಪೈಸಾ ಉಳಿತದೆ ನಮಗೆ.
Correct.
ಇಲ್ಲಾಂದ್ರೆ ಏನು ಉಳಿಯೋದೇ ಇಲ್ಲ. ಅದು ಉಳಿಯೋದು ಪ್ರಶ್ನೆ ಅಲ್ಲ, ಯಾಕಂದ್ರೆ ರೈತರ ಸಮಸ್ಯೆ ಅದು ರೈತರಿಗೆ ಹೋಗೋದು. ಅದು ಅದೇನು ಉಳಿದ್ರು ಉಳಿದೇ ಇದ್ರು ಪರವಾಗಿಲ್ಲ, ಸಮಸ್ಯೆ ಏನೂ ಇಲ್ಲ. ಆಮೇಲೆ ಇನ್ನೊಂದು ಒಂದು ಸರ್, ಜಿಲ್ಲಾಧಿಕಾರಿಗಳು ಸರ್, ಇದು ಮೇಡಮ್ ಅವ್ರು ತಾವು ಹೇಳ್ಬೇಕು, ನಾವು ಹೇಳ್ತೀವಿ. ಎಲ್ಲ V S N N societies ಏನು ವಿಲೇಜ್ ವೈಸ್ ಇದೆ madam, panchayat wise V S N N societies ಇದೆ. ವಿ ಎಸ್ ಎನ್ ಎನ್ ಸೊಸೈಟಿನಲ್ಲಿ ಗೊಬ್ಬರ ಮಾರೋದಕ್ಕೆ ಅವಕಾಶ ಮಾಡಿ. ದೊಮ್ಮಸಂದ್ರ ವಿಲೇಜ್ ಅಂತಿದೆ, ಅದು ದೊಮ್ಮಸಂದ್ರ ವಿಲೇಜ್ ಪಂಚಾಯತಿ ಹೆಡ್ ಕ್ವಾರ್ಟರ್ ಅಲ್ಲ, ಅಲ್ಲಿ V S N N society ಇದೆ. ಅವರು ಆ ಸೊಸೈಟಿಯಿಂದಲೇ ನಮ್ಮಲ್ಲಿ ಡೈರೆಕ್ಟ್ ಇದ್ದಾರೆ, ನಮ್ಮಲ್ಲಿ ಡೈರೆಕ್ಟ್ ಇದೆ. ಅವ್ರಿಗೆ ಹೇಳಿದೆ ನಾನು, ನೋಡಪ್ಪ ನೀವು ಮಾಡ್ರಿ, ಹಿಂಗೆ ಮಾಡ್ರಿ ಚೆನ್ನಾಗಿರುತ್ತೆ, ಸ್ವಲ್ಪ ರೈತರಿಗೆ ಉಪಯೋಗ ಆಗುತ್ತೆ. ರೈತರು ಅಲ್ಲಿಂದ ಇಲ್ಲಿಗೆ ಬಂದು ಹೋಗೋದಕ್ಕಿಂತ ಪಕ್ಕದಲ್ಲಿದ್ದರೆ ಚೆನ್ನಾಗಿರುತ್ತೆ ಅವ್ರ ರೈತರಿಗೆ, ಇಲ್ಲಿಗೆ ಬರೋದಿಲ್ಲ, ನಮ್ಮ ಸೊಸೈಟಿ ಹತ್ರ ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದೆ. ಅವ್ರೇನಾದ್ರು ನಮ್ಮ ಸೊಸೈಟಿಲಿ ದುಡ್ಡಿಲ್ಲಪ್ಪ, ನಾವು ಏನು ಮಾಡೋದು ಹೆಂಗೆ ಅಂತ ಕೇಳಿದ್ರು. ಅವಾಗ ನಾನೇನು ಮಾಡಿದೆ, ಆ, ಇದು ಡಾಕ್ಯುಮೆಂಟೇಶನ್ ಅಲ್ಲ, ನಾವು ಸಾಲದಾಗೆ ನಿಮ್ಗೆ ಕೊಡ್ತೀವಿ, ತಗೊಂಡೋಗಿ ನೀವು ನೀವು ಮಾರ್ಬಿಟ್ಟು ನಮಗೆ ದುಡ್ಡು ಕೊಡಿ ಸೊಸೈಟಿಗೆ ಅಂತ ಹೇಳಿ ಅವ್ರಿಗೆ ಲೈಸೆನ್ಸ್ ಮಾಡಿಕೊಟ್ಟು, ಲೈಸೆನ್ಸ್ ಒಂದೇ ಒಂದು ಹತ್ತು ದಿವಸದಲ್ಲಿ ಲೈಸೆನ್ಸ್ ಮಾಡಿಕೊಟ್ಟು ಎಲ್ಲ ಮಾಡಿ. ಇವತ್ತು ನಮ್ಮ T A P S M S ಅಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಕ್ರೌಡ್ ಕಮ್ಮಿ ಆಗಿದೆ ನಮಗೆ. ಆ ಒಂದು ಸೊಸೈಟಿಯಿಂದ ನಮ್ಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಕ್ರೌಡ್ ಆಯಿತು. ಪ್ಲಸ್ ರೈತರಿಗೆ ಡಿಸ್ಟೆನ್ಸು ಹನ್ನೆರಡು ಕಿಲೋಮೀಟರ್ ಕಮ್ಮಿ ಆಗಿದೆ. ಒಬ್ರಿಗೆ ಹನ್ನೆರಡು ಆಗುತ್ತೆ, ಹದಿನೈದು ಆಗುತ್ತೆ, ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಇವಾಗ ವಿಕೋಟೆ ಬಾರ್ಡರ್ ಲೆಕ್ಕ ಮಾಡಿಕೊಂಡ್ರೆ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ಆಗುತ್ತೆ. ರೈತರಿಗೂ ಉಪಯೋಗ ಆಗುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ರೈತರು ಯಾವ ಕಡೆ ಬರಂಗಿಲ್ಲ. ಎಷ್ಟೋ ಜನ ರೈತರು ಆ ಗೊಬ್ಬರ ತಗೊಂಡೋಗಕ್ಕೆ ಬಂದು ಟೂ ವೀಲರ್ ಹಾಕೊಂಡು ಹೋಗುವಾಗ ಜಾರಿ ಬಿದ್ದು ಕಾಲು ಮುರ್ಕೊಂಡಿರೋರು, ಕೈ ಮುರ್ಕೊಂಡಿರೋರು ತುಂಬಾ ಜನ ಇದ್ದಾರೆ ರೈತರ ಆ ಥರ. ಅಂದ್ರೆ ಇದೆಲ್ಲ ಒಳ್ಳೇದಾಗುತ್ತೆ ರೈತರಿಗೆ. ವಿ ಎಸ್ ಎನ್ ಎನ್ ಸೊಸೈಟೀಸಲ್ಲಿ ಲೈಸೆನ್ಸ್ ಕೊಟ್ಟು ಗೊಬ್ಬರ ಮಾಡೋದು through T A P S M S. T A P S M S ಬರಲಿ, ಟಿ ಎ ಪಿ ಎಸ್ ಇಂದ ಅವರಿಗೆಲ್ಲ ಡೈರೆಕ್ಷನ್ ಹೋಗ್ಲಿ ಅವರಿಗೆ. ಆ ಥರ ಮಾಡಿದ್ರೆ ಒಳ್ಳೇದು. ಎಲ್ಲರೂ ಒಂದು ಒಂದು ಡೈರೆಕ್ಷನ್ ಕೊಡ್ಬೇಕು. ಎಲ್ಲ ವಿ ಎಸ್ ಎನ್ ಎನ್ ಸೊಸೈಟಿಯವರು ಗೊಬ್ಬರ ಮಾರ್ಬೇಕಲ್ಲೇ. T A P S M S ತಗೊಳ್ಳಿ, ಮಾರ್ಕೊಳ್ಳಿ, ನೀವು ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡಿ, ಇಲ್ಲಾಂದ್ರೆ T A P S M ಸಾಲ ತಗೊಂಡು ಮಾರ್ಕೊಂಡು ಬೇಕಾದ್ರೆ ಆಮೇಲೆ ದುಡ್ಡು ಕಟ್ಕೊಳ್ಳಿ ಅಂತ ಹೇಳ್ಬೇಕು. ಆಮೇಲೆ ಪ್ರಾಫಿಟ್ ಅಲ್ಲಿ ಗೊತ್ತೇ ಇದೆ, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅವ್ರಿಗೂ ನಮಗೂ ಫಿಫ್ಟಿ ಪರ್ಸೆಂಟ್ ಬಿಟ್ಕೊಡ್ಬೇಕು, ನಾವು ಬಿಟ್ಕೊಡ್ತಾ ಇದ್ದೀವಿ. ಆ ಥರ ಒಂದು ಡೈರೆಕ್ಷನ್ ಮಾಡಿ ಮೇಡಮ್. ಸರ್, ಈಗ ಸ್ವಲ್ಪ ಯಾಕಂದ್ರೆ ರೈತರಿಗೆ ಒಳ್ಳೆ ಸರ್, ಸೀರಿಯಸ್ ಮ್ಯಾಟರ್ ಸರ್ ಇದು.
ಇಲ್ಲ, ಈ- ಈಗ ಈಗಾಗಲೇ ಕಳೆದ ಸಾರಿ ಆಯಾ ಕೇಂದ್ರಗಳಲ್ಲಿ ಅದು ಅಲ್ಲಿ ಒಂದು ಸಮಸ್ಯೆ ಏನಾಯ್ತು ಶಾಸಕರೇ ಅಂದ್ರೆ, ಎಲ್ಲಾ ಪ್ಯಾಕ್ಸ್ಗಳಲ್ಲಿ ವಿ ಎಸ್ ಎನ್ ಎಲ್ಗಳಲ್ಲಿ ಗೋಡೌನ್ ಕೆಪಾಸಿಟಿ ಇರಲಿಲ್ಲ. ಸೊ ಯಾವ್ಯಾವ ಇದ್ರಲ್ಲಿ ಅವ್ರಿಗೆ ಸ್ಟೋರಿಂಗ್ ಕೆಪಾಸಿಟಿ ಇದೆ ಅದಕ್ಕೆಲ್ಲ ಅಪ್ರೂವಲ್ ಕೊಟ್ಟು ಲಾಸ್ಟ್ ಟೈಮ್ ಮಾಡಿದ್ದೀವಿ. You please ಅದು continue that, it is a very good ಏನೋ ಸಜೆಷನ್. Will decentralise ಮಾಡಿದ್ರೆ ಎಲ್ಲ ಒಂದೇ ಕಡೆ ಬಂದು ನಿಲ್ಲೋದು, ರಾತ್ರಿ ಎಲ್ಲ ಬೆಳಿಗ್ಗೆ ಎಲ್ಲ ಕ್ಯೂ ನಿಲ್ಲೋದು, ಇದನ್ನೆಲ್ಲ ಅವಾಯ್ಡ್ ಮಾಡಿದ್ದೀವಿ ಸರಿ. But still you can do better.